ಲೇ, ನೀನ್ ಪ್ಯಾಷನ್ ಗೀಷನ್ ನೋಡಿದ್ರ ಯಾರ್ ಸೀಟ್ ಕೊಡ್ತಾರಲ್ಲ ಎಷ್ಟ್ ದೊಡ್ಡ ಕಾಲೇಜ್ನಾಗ?
ನನ್ ಪ್ಯಾಷನ್ ನೋಡ ಕೊಟ್ಟಿದ್ಲೆ ಶೀಟ್.
ಅಲ್ಲ ನಾ
ಫ್ಯಾಷನ್ ನೋಡಿ ಅಲ್ಲೋಪ, ನನಗ್ ನೋಡೇ ನಿಮಗ್ ಕೊಟ್ಟಿದ್ದ ಸೀಟ್.
ಏ ನಾ ರ್ಯಾಂಕರ್ ಸ್ಟೂಡೆಂಟ್, ನನ್ ನೋಡಿ ನಿಂಗೆ ಸೀಟ್ ಕೊಟ್ರ. ನೀ ಇಲ್ಕಂದ್ರ ಎಲ್ಲಿ ಕೊಡ್ಬೇಕು ನಿಂಗೆ ಅಡ್ಮಿಷನ್ ಅದ್ರಾಗ ಕಾಲೇಜ್ನಾಗ? ನೋಡಿಲ್ಲ ನಾ ಹೆಂಗ್ ಗೊತ್ತು, ನಾನು ಕೂಡ ಓದ್ಕೊಂತ ಬಂದ್ರ ನೀನು ಶಾನ್ಯಾಗ ನೌಕರಿ ಸಿಗ್ತೈತಿ ನಿನಗ.
ಹ್ಮ್ ನನ್ನ ಮರ್ಜಿಲಿ ಅದೇನ್ ಏನ್ ಹೇಳ್ತಿ ನಂಗ?
ಇಲ್ಕಂದ್ರ ಏ ದೊಡ್ಡ ಕಾಲೇಜ್ ಒಳಗ್ ಬಾಲಿ ಐತಿ ನಿನಗ, ನಿನ್ ಒಂದ್ ಹುಡುಗಿನೂ ಬೀಳಂಗಲ್ಲ ನೋಡು.
ಏ ಹೋಗ್ಲೇಪ್ಪ, ನಿನಗ್ ಬೀಳುಲ್ಲ. ನಾ ಪ್ಯಾಷನ್ ಮಾಡೋದಕ್ಕ ನನ್ನಿಂದ ಅದ್ ಬೇಕಿ ಹುಡುಗಿ ಬಿದ್ದಾಳ ಈಗ.
ಹೌದಾ?
ಆ ಏನ್ ರಾಗಿ ಕಟ್ಟಾಕಿರ್ಬೇಕಾಳೆ
ಈ ಸಣ್ಣ ಹುಡುಗರು ಬ್ಯಾಗ್ ಎಲ್ಲಿ ತಂದಿಪ್ಪ ಇದು?
ಏ ಸಣ್ಣ ಹುಡುಗರ್ದಲ್ಲಿ ಅದ, ನಮ್ಮ ಅಕ್ಕನ ಮಗಳಿಂದ ತಗೊಂಡ್ ಬಂದೀನಿ.
ಮತ್ತ ಬ್ಯಾಗ್ ಅಂತಿ ಸಣ್ಣ ಹುಡುಗರ್ದು ಹಾಕೊಂಬಂದಿ, ಒಳಗ್ ಚಡ್ಡಿಯಾರ ದೊಡ್ಡದ್ ಹಾಕೊಂಬಂದಿಲ್ಲ.
ಹಾ ಒಟ್ಟ ಏನಾರ ಹೇಳ್ತೀನಿ ನೋಡ ನನ್ ಬಗ್ಗೆ, ಬರೇ ಉರ್ಕೊಂತಿ ನೋಡಿ.
ಏ ನಾವೇನ್ ಸುಳ್ ಸುಳ್ಳು ಹಂಗಲ್ಲ ಇದ್ದಿದ್ ಹೇಳ್ತೇವೆ ಹೌದಲ್ಲ?
ಏ ಇವೇನ್ ಬಿಡಪ್ಪ.
ಸುಮ್ಮನೆ ಪ್ಯಾಷನ್ ಮಾಡ್ತಾನ ಮ್ಯಾಲ ಅಷ್ಟೇ ಇದೆ, ಜಳಕನೂ ಮಾಡಿರಂಗಿಲ್ಲ ನಾವ್ ಬೇಕಾರೆ ಕೇಳಿ.
ಏ
ಇವತ್ ಜಳಕ ಮಾಡ ಬಂದೀನಿ.
ಏ ಹೌ ಏ ಹೌದು, ನೈಟ್ ಪ್ಯಾಂಟ್ ಹಾಕೊಂಡ್ ಬಂದಿ ಇಲ್ಲಿ ಕಾಲೇಜ್ ಹೆಂಗ್ ಹೇಳ್ತಾರಲ್ಲ ನಿಂಗ ಅವ್ರು?
ನೈಟ್ ಪ್ಯಾಂಟ್ ಹಾಕೊಂಡ್ ಬಂದ್ರ ಕಾಲೇಜಿನ್ಯಾಗ ಹುಡುಗ್ಯಾರ ಬೀಳುದು.
ಹಾ ಅದ ಹೆಂಗ್ರಿ ಅಲ್ಲಿ ಸರ್ಗಿ ನೋಡಿದ್ರೆ ನೀನ್ ಹೊರಗೆ ಹಂಗಲ್ಲ,
ಹ್ಮ್ ಇಲ್ಲ ಪ್ಯಾಂಟ್ ನೋಡ್ ಪಾಠ ಮಾಡ್ತಾರ ಏನ್ ಮಕ ನೋಡ್ ಪಾಠ ಮಾಡ್ತಾರ್ಲೇ?
ಮಗ ನೋಡೇ ಪಾಠ ಮಾಡ್ತಾರೆ.
ಮತ್ ನಿಂಗೆ ಎದಕ್ ಬೇಕದ?
ಆತ್ ಬಾಲಿ ಅಪ್ಪ, ನಂದ ತಪ್ಪಾತ್ ಬಾಲಿಯಪ್ಪ ನೀನ್ ಕೇಳಿದ್ದೆ ದೋಸ್ತ. ಈಗಂತ ಕಾಲೇಜಿಗೆ ಅಡ್ಮಿಷನ್ ಮಾಡ್ಸ್ಕೊಂಡ್ ಬಂದೀವಿ, ಇವತ್ತು ಮಾತ್ರ ಚಿಕನ್ ತಿನ್ನೋದು ನೋಡಪ್ಪ.
ಹ್ಮ್
ಚೊಕ್ಕ ಚಿಕನ್ ಮಾಡ್ಸ್ಕೊಂಬರ್ದು, ಅಂಗಡಿಗೆ ಹೋಗಿ ಚಿಕನ್ ತಗೊಂಡ ಮಾಡ್ಸ್ಕೊಂಬಂದು ಚೊಕ್ಕ ತಿನ್ನೋ ತಿನ್ನೋದು ನೋಡಪ್ಪ ಚಿಕನ್ ಇವತ್ತು.
ರೊಕ್ಕ ಇಟ್ಟದಲ್ಲ ನಿನ್ ಜೋಬ್ನ್ಯಾಗ?
ಹಾ ನನ್ ಕಡೆ ಒಂದ್ ಐವತ್ತು ರೂಪಾಯಿ ಇರ್ಬೇಕು, ಅವು ಚಾ ಕುಡಿಯಕ್ ಬೇಕು ನನಗ.
ಹ್ಮ್
ನಿನ್ ಕಡೆ
ಹುಸ್ ಸುಳ್ಯಕ್ ಯಾರ ಬರೀ ಇದ ಆತ್ ನಿಮ್ದ.
ನಿನ್ ಕಡೆ ಎಷ್ಟ್ ಅದಾವ?
ನನ್ನ ಕಡೆ ಒಂದ್ ಐವತ್ ರೂಪಾಯಿ ಅಷ್ಟ್ ಇರ್ಬೋದ.
ಹಾ ಇಬ್ರು ಬಿಕಾರಿನದ್ರ ನೋಡ್ಲಿ ನೀವು.
ಮತ್ ನಿನ್ ಕಡೆ ಎಷ್ಟ್ ಅದಾವಲ್ಲಿ?
ಹತ್ತು ರೂಪಾಯಿ
ಹಾ ಉಳ್ಕಿರೊಕ್ಕ ಏನ್ ಮಾಡಿದಿಲ್ಲಿ?
ಚಸ್ಮಾ.
ಏ ನಾ ಇಬ್ರ ತಿನ್ನೋದಿಲ್ಲ ಇವತ್ತು, ಕೊಡೋದ್ ಬಾಡಿ ಅವಂಗ.
ಕೊಡುದ ಬ್ಯಾಡ ಇವಂಗ.
ಎಷ್ಟು ಮೋಸ್ಕಾರ ಅದಿರ್ರಿ ನೀವು ದೋಸ್ತರು.
ಮತ್ಲೇ ನಮ್ಮನ್ ಬಿಟ್ಟು ಬಿಟ್ಟು ಶೋಕಿ ಮಾಡ್ತಿ, ನಮಗ ಏನ್ ಕೊಟ್ಟ ಮಂದಿನ
ತೋಲಿಪ್ಪ ಚಸ್ಮಾ ನೀನೇ ಇಟ್ಕೋ.
ಅವಂಗ ಅದನ್ ಕೊಡು.
ಕೊಡ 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 ಕೊಡ. ಅಳ ಆಟತ್ ಕೊಡ್ತಾನ ನೋಡಿ.
ಏ ಆದ್ರೂ ನಮ್ ಕಡೆ ಇವತ್ತು ರೊಕ್ಕಿಲ್ಲ, ಮನ್ಯಾಗ ಅಲ್ಲಿ ರೂಮ್ನಾಗ ಹೋಗೋಣ.
ಏ
ಹ್ಮ್
ರೂಮ್ನಾಗ ಏನ್ ಮಾಡ್ರ ಅದನ್ನ ಕಲಸ್ಕೊಂಡ್ ಬಿಸಿ ಮಾಡ್ಕೊಂಡ್ ಅದನ್ನ ತಿನ್ನೋಣ.
ತಿಂದು
ಹಡಿಸಿಕೆ ಚಸ್ಮಾ ತೊಗೊಂಬಂಗ ಚಸ್ಮಾ ತಮ್ಮಲೆ
ಏನಿದೆ
ತುಂಬ ಬಾ.
ಅಂದ್ರೆ ಚಿಕನ್ಗೆ ಎಷ್ಟ ಅಂದ್ರೆ ಕೊಡಾಕತ್ತಿದ್ದ ನೀವ?
ಹಾ ಮತ್ತೆ
ಹಾ
ಅಡ್ಡಿ ಇಲ್ಪ
ಬಾ ರೂಮಿಗೆ ಹೋಗೋಣ ಬಾ.
ರೂಮ್ನ್ಯಾಗ.
ನಡ್ಲಿಪ್ಪ ರೂಮ್ ಅಂತ ನಡ್ರಿ. ನಡಿಪ. ಲೇ ಹೋಗು, ಏನಾಯ್ತ್ ನೋಡು. ಇಲ್ಲ ನಿಮ್ ಮನಿ ಫೋನ್ ಹಚ್ಚಿ ಒಂದ್ ಐದ್ನೂರ್ ರೂಪಾಯಿ ಹಾಕಸ್ಕೋ, ಚಿಕನ್ ತಗೊಂಡ್ ಚಿಕನ್ ಮಾಡೋಣ ಇವತ್ತ.
ನಿಮ್ಮ ಮನೆಗೆ ಫೋನ್ ಹಚ್ಚ ನಮ್ಮ ಮನೆಗೆ ಹೇಳ್ತೇನೆ.
ಏ ನಮ್ ಮನ್ಯಾಗ ಫೋನ್ ಎಲ್ಲ ಸ್ವಿಚ್ ಆಫ್ ಇರ್ತಾವಲ್ಲಿ, ಚಾರ್ಜರ್ ಇಲ್ಲ ಮನ್ಯಾಗ, ಅದಕ್ಕ.
ಏನ್ಪ ಹಡಿಸಿಗೆಗಳು ಇವ್ರ, ನನ್ ಬುಡಕ ಕೈ ಹಾಕಕ್ ಬರಾಕತ್ತಾರಲ್ಲ, ಏನಾರ ಇದ್ ಮಾಡ್ಬೇಕು ಇವ್ರಿಗೆ.
ನಿಮ್ಮನೆ ಐದ್ನೂರು ರೂಪಾಯಿ ಬಿಡಿಸ್ಕೊಲೆ.
ಬಿಡಿಸೋಲೆ ಐದ್ನೂರ್ ರೂಪಾಯಿ.
ನಾ ಅನ್ಕೊಂಡೆಪ್ಪ ನನ್ ಬುಡಕ ಕೈ ಹಾಕಕ್ ಬರಾಕತ್ರಿ ಅಂತ.
ಕೈಯಲ್ಲ ಮೊನ್ನೆ ನಾವ ಮಾಡೇವಿಲ್ಲೇ.
ಹಾ, ನಾವು ಮಾಡೋ
ಹ್ಮ್ ಬರೇ ಬರ್ತಾನ ತಿಂತಾನ ಹೊಕ್ಕಾನ, ಡಬ್ರಿ ಸತ್ಯಾಕ ತೊಳೆಯಂಗಿಲ್ಲ.
ನಮ್ ನಮ್ಮಪ್ಪ ಚಪ್ಲಿ ಹರಿಯಂಗ್ ಹೊಡಿತಾನ ನನಗ, ಹಂಗಲ್ಲ.
ಅದೇನ್ ಬ್ಯಾಡ್ದೋ ಸಿರ್ತಾನ ಅವ್ನ್ ಫೋನ್ ಮಾರ್ ತಗೊಂಬರು ಅಲ್ಲೇ ಅಷ್ಟ್ ಮಾಡೋಣಲ್ಲ.
ಏ ಫೋನ್ ಅದ ಎಲ್ಲಾರ ಒಟ್ಟು ಬುಡಕ್ ಹಾಕಿ ನೀವು ಮಾರಿ ಬಿಡಾರ, ನನಗ ಮಾರಿ ಬಿಡ್ರಿ, ನನಗ ಒತ್ತಿ ಇಟ್ಬಿಡ್ರಿ.
ಹೌದ್ ಮತ್ತ ಹೌದ್ ನೋಡಿ, ಕಾಲೇಜ್ ಮುಗಿದ್ಮೇಲೆ ಪಾಲ್ತಾನ ಇರ್ತಾನ. ಎಲ್ಲಾರ ಚಿಕನ್ ಅಂಗಡಿ ಚಿಕನ್ ಕಡ್ಯಾಕ, ಅರ್ಬಿ ಅಂಗಡ್ಯಾಗ ಅರ್ಬಿ ತೋರ್ಸಕ ಕಳಿಸ್ಬಿಡುನು. ರೊಕ್ಕ ಕೊಡ್ತಾವರ ಚಿಕನ್ ಪಕನ್ ತಗೊಂಡು ರಾತ್ರಿ.
ನನಗನ್ಗೆ ಕೇಳುದು ಬೇಡ, ನನಗ ಕಡ್ದ್ ಬಿಡ್ರಿ. ಕಾಟ ಕಾಟ ಕಾಟ.
ಲೇ ಇನ್ನೊಮ್ಮೆ ಏನ್ ಚಿಕನ್ ತಂದ್ರ ನಾ ಇವಾಗ ತಿನ್ನಲ್ಲೇ, ಒಂದ್ ಪೀಸು ಕೊಡೋದ್ ಬೇಡ ಅವಂಗ.
ಹಾ, ಇವ್ ಬೇಡ.
ನಿಮ್ ಸವಾಸನ ಬ್ಯಾಡಪ್ಪ ನಮಗ. ಒಂದ್ ಕಣ್ಣಿಗ್ ಸುಣ್ಣ ಒಂದ್ ಕಣ್ಣಿಗ್ ಬೆನ್ನಿ ಮಾಡ್ತೀರಿ ನೀವು. ನೀವ ತಿನ್ರಿ, ನೀವ ತಿನ್ರಿ.
ಹಿಂಗ ಏ ಹಿಂಗ ಅಂತ ಅಲ್ಲೇ ಮೊನ್ನೆ ಯಾರ ಮಾಡಿದ್ವಲ್ಲ ಇಬ್ರು ನಾವ, ರಾತ್ರಿ ಉಳ್ದಿದ್ ಇಟ್ಟಿದ್ವಲ್ಲ, ರಾತ್ರಿ ಎದ್ದು ತಿಂದ ನೀವ
ಹಾ,
ನಾನಲ್ಪ ಬೆಕ್ಕ ತಿಂದಿತ್ತೆ ಅದು ಬೆಕ್ಕ.
ನೋಡಿ ಹಿಂಗ ಸುಳ್ಳು ಬಾಯ್ ನಾವೆಲ್ಲ ನೋಡವೆ.
ಅದೇನೋ ಅಂತಾರಲ್ಲ ಮತ್ತ.
ಏ ಐದ್ನೂರ್ ರೂಪಾಯಿ ತರ್ಸಿ ಹೇಳಿ ನೀ ಮನಿಗ್ ಫೋನ್ ಹಚ್ಚಿ ಹೇಳಿ.
ಏ ಇಲ್ ಬಿಡಪ್ಪ, ಇಲ್ಲ ಆಗಂಗಿಲ್ಲ ಬಿಡ.
ಏ ಹೊರಗೋಲಿ ಬ್ಯಾಡ ಹೋಲಿ ಹೊರಗೆ ಹೋಗಲ್ಲ ನೀ.
ಏ ಹೋಗ್ತೀನಿ ಹೋಗ್ ಹೋಗ್ತೀನಿ.
ಎದ್ದೇಳೆ ಎತ್ತೋ ನಿನ್ ಬ್ಯಾಗ್ ತೋಲಿ ಅದ
ಏ ನಡ್ರಿ ನಡ್ರಿ, ನಂದಲ್ಲಿದ ಸಣ್ಣ ಹುಡುಗರ್ ಬ್ಯಾಗ್ ಅದ.
ನಿಂದ ನಿಂದ ಹ್ಮ್ ಆತ್ ಎದ್ದು ಹೋಲಿ ನೀ ನಮ್ ರೂಮ್ನಾಗ ಹೇಳಕೋಬೇಡ ನೀ.
ಹೋಗ್ತೀನಿ ಹೋಗಣ, ಹೋಗ್ತೀನಿ ಹೋಗ್ತೀನಿ. ನಂದು ಬಾಡಿಗೆ ಐತಿಲ್ಲ, ನಾನು ಯಾಕೆ ಹೋಗ್ಲಿ?
ಲೇ ಮೂರ್ ಹೇಳಿ ಅವಂಗ.
ಮೂರು ಮಂದಿ ಕೂರ್ಸಿ ಹಾಕೋಣ, ಇಲ್ಲಂದ್ರ ಸುಮ್ ಮೂರು ಮಂದಿ ಕೂರ್ಸಿ ಸುಮ್ನೆ ಕುಂದ್ರುನ.
ನನ್ ಕಡೆ ಇರೋದ ಐವತ್ ರೂಪಾಯಿ ಲೇ, ನಿನ್ ಕಡೆ ಎಷ್ಟೈತಿ ನಿನ್ ಕಡೆ?
ನನ್ ಕಡೆನೂ ಐವತ್ ರೂಪಾಯಿ ಐತಿ.
ಐವತ್ ಐವತ್ ಹೌದ್ ನಾಳೆ ನೂರ್ ರೂಪಾಯಿ ಆತ. ಇಬ್ರದ್ದು ಕೂಡಿಸಿ ಒಂದ್ ನೂರ್ ರೂಪಾಯಿ ಚಿಕನ್ ಬರ್ತೈತಿ.
ಲೇ ಹರ್ಷಿಕೆ, ನೀ ಏನ್ ಪುಷ್ಕಿ ತಿನ್ನಾಕ್ ಬರ್ತೇನ್ ಲೇ? ಆ ನಾವ್ ಐವತ್ತೈವತ್ತು ಹಾಕಿದ್ರ ನೀ ಏನ್ ಹಾಕ್ತಿ? ಗಂಟ ಹಾಕ್ತೀನಿ ಅದ್ರಾಗ. ಏ ಇವಂಗು ಕೊಡೋದ್ ಬ್ಯಾಡ್ಲೆ.
ಏ ನಂದಂತ್ರಿಕೆ ಏನಿಲ್ಪ, ನಾ ಮೊನ್ನೆ ಮಾಡೀನಿ, ನನಗ್ ಬಿಸ್ಲಾಗ ಅಡ್ಡಾಡಿ ಬಂದ ಸುಸ್ತಾಗೈತಿ, ನಮ್ಮ ಅಕ್ಕುಂತೀನಿ ಈಗ.
ನಾವೇನ್ ಎಸಿ ರೂಮ್ನ್ಯಾಗ ಬಂದ್ವನ?
ನಾನು
ನಾವ್ ಅದ್ರಾಗ ಬಂದ್ವಿಲ್ಲ. ಏ ಇವತ್ ನೀ ಮಾಡಿ ಕೆಲಸ ಎಲ್ಲ ಕಸ ಗಿಸ ನೀ ಅಡ್ಗೆ ನೀ ಮಾಡು.
ಹಾ, ನೀ ಮಾಡಿ
ಆ ಲೇ ಅಷ್ಟೆಲ್ಲ ಬಿಸ್ಲಾಗ ಓಡಾಡಿ ಸರ್ ಕೈ ಕಾಲೆಲ್ಲ ಬಿದ್ದು ನಿನ್ಗೆ ಅಡ್ಮಿಷನ್ ಮಾಡ್ಸೀನಿ, ಅಷ್ಟು ಮರ್ಯಾದಿಲ್ಲ. ಮಾಡು ಅಡ್ಗೆ ಮಾಡು.
ಮಿಷನ್ ನೀ ಮಾಡಿಸಿದ್ರ ರೊಕ್ಕ ನಿಮ್ಮಪ್ಪ ಕೊಡ್ತಾನ, ನಮ್ಮಪ್ಪ ಕೊಡ್ತಾನ.
ತಮ್ಮ ಸಿಟ್ಟು ತರ್ಸಿದಿ,
ನಂಗೂ ಸಿಟ್ಟು ತರ್ಸಿದಿ ನೋಡಮ್ಮ.
ಒಂದ ಮುಗಿ ಗುದ್ರಿ ಬಾಳ ಬಾಳ ರಗತ್ ಬರ್ತೈತೆ ಸೊಂಡ್ಯಾಗ.
ನಾ ಟೊಮೆಟೊ ಕಡ್ಲಿ ತಿಂತಿರ್ತೇನೆ ಅಲ್ಲೇ, ನಾನು ನನ್ ಮೂಗ್ನಾಗಿಂತ ಬೂಮ್ ಅಂತ ರಕ್ತ ಬರ್ಸ್ತೇನೆ ನೋಡ್.
ಲೇಪ್ಪ ಏ ಯಪ್ಪ,
ಒಂದ್ ಹೊಡೆದ್ ನನ್ ತೊಗೊಂಡಿಲ್ಲ ಕೇಮ್ ಸತೆ ಕರ್ಕೊಂಗಿಲ್ಲ ನಿನ್ ತಮ್ಮ.
ಲೇ ಹೋಗ್ಲಿ ಬಿಡ್ಲೇಪ್ಪ, ನಿಮ್ ಕೈಲಿ ಆಗ್ಲಿಲ್ಲ ಅಂತದ ನಾನ ಮಾಡ್ತೀನಿ ಬಿಡ. ಸುಮ್ನೆ ಕುಂದರಿಪ್ಪ. ನೀ ಮಕ್ವ, ನೀ ಹಿಂಗ್ ಮಕ್ವ, ಹಂಗ್ ಮಕ್ಕೊಂತೀನಿ. ಮಕ್ಕೋಪ್ಪ, ನಾನ ಮಾಡ್ತೀನಿ.
ಅಡಿಸಿಕ ಬರೇ ನಮಗ ಮಾಡ್ ನಮಗ ಮಾಡ ಅಂತಿದ್ದ, ಹೆಂಗ್ ಪ್ಲಾನ್ ಮಾಡಿ ಕಳ್ಸಿದ್ನಿ ಅವನ್ನ. ಸುಮ್ಮನೆ ಎಲ್ಲಾ ಮಾಡ್ತಾನ ಮರ್ಯಾವ.
ನಿಂದೇನ ನಿಂದ ಪ್ಲಾನ ನಂದು ಇತ್ತದ್ರೊಳಗ.
ಎಲ್ಲಿ ಮೊನ್ನೆ ಒಂದ್ ಹುಡುಗಿ ನೋಡಿದೆ ನೋಡಿದೆ ಅಷ್ಟ.
ಹಾ
ಈಗ ಹೇಳ್ತೀರಲ್ಪ ಕಸ ಹೊಡ್ಯಾಕ ಬಿಡ್ತಿರಿಲ್ಲ ನಮ್ಗ.
ಆ ಕಡೆ ಮೂಲ್ಯಾಗ ಐತ್ ನೋಡ್ಲೆ ಅಪ್ಪ, ಅದನ್ ತಗೋ. ಇಲ್ಲೇ ಬರ್ತಿಲ್ಲ ನಮ್ಗ.
ನಿಮ್ ತಲ್ಯಾಗ ಇರ್ಬೋದು ನೋಡಿಲ್ಲ, ಇನ್ನೊಂದ್ ಸ್ವಲ್ಪ
ಹಾ ಲೇ, ನಾವ್ ನಮ್ಗ ಬ್ಯಾಸರ ಆಗೈತ್ ಕುಂತೇವಿ ಇಲ್ಲೇ. ಅಲ್ಲಿ ಅಲ್ಲಿ ಮೂಲೆಂದ ತಗೋ ಮೊದಲ ಅದನ್ನ ತಗೋ.
ಹೇಳ್ರಿ. ತಗೊಂಡಿದ್ ನಾ ಹೇಳ್ರಿ.
ಏ ಅಲ್ಲೈತ್ ನೋಡೆ,
ಸರಿ ಸರಿ ಹೇಳ್ರಿ, ಲಗು ಲಗು ಹೇಳ್ರಿ.
ಕಾಲ ಐತ್ ನೋಡು,
ಏ ಅಲ್ಲೈತ್ ನೋಡೆ.
ನಾ ತಗೋತಿದ್ದ ಹೇಳ್ರಿ ನೀವು.
ತಗೋ ತಗೋ ಇದನ್ನ ತಗೋ ಇದನ್ನ. ಇಲ್ಲೇ ಐತ್ ನೋಡ್, ಅಲ್ಲೇ ಐತ್ ತಗೋ ಅದನ್ನ.
ಹಂಗ ಸರ್ಸ್ಯಾಡ್ರಿ ಉಂಕ್ಳು ಹಿಂಗ್ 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 ಹಿಂಗ್.
ತಗೋ ಅದನ್ನ ತಗೋ ಅದನ್ನ ಐತ್ ತಗೋ ಅದನ್ನ.
ಒಟ್ಟ ಹೇಳಾಕ್ ಹೋಗ್ಬೇಡ್ರಿ. ನಿಮ್ ಕುಂಡಿ ಪೂರ ಹೇಳಿ.
ಏನ್ ಲೇವ ಕುಂಡಿ ಕೂರ ಹೇಳಂತಾನ ಅಲ್ಲಿ?
ಕುಂಡಿಗಲ್ಲೇ ಮುಕುಳಿಗ್ಲೆ, ಏ
ಏ ಕುಂಡಿಗನ್ನ ಅಲ್ಲಿ.
ಲೇ ಲೇ ಎರಡು ಒಂದಲ್ಲೇ ಅವು.
ಮುಕುಳಿಗ್ಲೆ,
ಇವತ್ ಗೊತ್ತಾತ್ ನೋಡಿ ನಂಗೆ ಎರಡು ಒಂದ ಅನ್ನೋದು.
ನೀ ಹಂಗಾಜಿ ಬಿಡ.
ಸಾಕ್ ಕಸ ಹೊಡೆದಿದ್ದೆ, ಏನ್ ತಿನ್ನಾಕ ಕೊಟ್ಟು ಮಾಡ್ತಿಲ್ಲ, ಹಸು ಸಾಯಾಕತ್ತವ ಇಲ್ಲಿ.
ಆರಾಮದ ತಿನ್ಕೊಂತ ಕುಂತ ಬಿಡ್ರಿ ನೀವು. ಏನ ನಾ ಮಾಡಿ ಹಾಕ್ತೀನಿ ನಿಮ್ಗ.
ಏ ಆರಾಮಿದೆ ಅಂತೀಯಲ್ಲಿ.
ಒಂದ ಪಕ್ಕ ದಿವಸ ಏನೋ ಸೊಂಡಿಗೆ ಅವಂಗ.
ನನಗೆ ಹೆಂಗ್ ಬರ್ತೈತಿ ಹಂಗ್ ಮಾಡ್ತೀನಿ. ಮಕ್ಳ ತಿನ್ಲಿಲ್ಲ ಅಂದ್ರೆ ಇಬ್ಬರಿಗೂ ಐತಿ ಆಮೇಲೆ ಮಾರಿ ಹಬ್ಬನ.
ಆ ಮಾಡು ಮಾಡು ಯಪ್ಪ, ಹೊಟ್ಟೆ ಹಸ್ತೈತಿ,
ಏನಾದ್ರು
ಏನಾದ್ರೂ ತಿನ್ನೋದು.
ನಡ್ಸಿಕಾರ್ಗೆ ಕೆಲಸದವ್ರೆಲ್ಲ ಏನಲ್ಲ, ಒಟ್ಟ ಹಂಗ ಹಿಂಗ ಒಟ್ಟ ಏನೇನಾರ ಹುಡುಗ್ಯಾರ್ದ ಅದಿದ ಪ್ರಾಡ ಇರ್ಲಿ. ಎಂಟು ದಿನ ಅಡ್ಡಾಡ್ಬೇಕು ಸರಿ ಹಿಡ್ಕೊಂಡು ಮಾಡ್ತೀನಿ.
ಊಟ ಆತಿಲ್ಲ ಕೇಳೋಗ್ಲೆ,
ಹ್ಮ್ ಹ್ಮ್ ಹ್ಮ್
ಊಟ ಆತಿಲ್ಲ ಕೇಳೋಗ್ಲೆ, ಹೊಟ್ಟೆ ಹಸಾತಿತ್ತಿಲ್ಲ.
ನೀನ ಹೋಗಿ ಕೇಳಿದ್ರೆ ಆಗೋದಿಲ್ಲ ಅನ್ಲೆ, ನನಗೂ ಆಗುಲ್ಲೆ.
ಆಗುಲ್ಲೆ
ಮಕ್ಕಳ
ಹೋಗ್ಲೆ.
ಏ ಊಟ ಆತಿಲ್ಲಿ?
ತಡಿಲೆ, ಇನ್ನೂ ಮಾಡಾಕತ್ತೀನಿ.
ಯಾವ ಮಾಡ್ತಿಲ್ಲಪ್ಪ?
ಆತ್ ನೋಡಪ್ಪ, ಊಟ ಊಟ ಮಾಡ್ಬರ್ರಿ.
ಒಳ್ಳೆ ದೋಸ್ತ ಊಟ ಆತಂತ ಊಟ ಮಾಡಕ್.
ನೋಡಿ ನೋಡಿ.
ಏನಾತ್ಲೆ ನಾಯಿಗೆ ಆಗೇನು ಮೂಸ್ ಮಾಡಕ?
ಏ ನಾ ಎಲ್ಲಿ ಬಿರಿಯಾನಿ ವಾಸನೆ ಬರತೈತಿ ಬಾಜುಕ.
ಬಿರಿಯಾನಿ ಟಾಯ್ಲೆಟ್ ವಾಸನೆ,
ಏ ಬಿರಿಯಾನಿ ಪ್ರಾಮಿಸ್.
ಬಿರಿಯಾನಿ ವಾಸನೆ ಅಂತ ಅಷ್ಟು ಪರ್ಫೆಕ್ಟ್ ಆಗಿ ಗೊತ್ತಾಗತೈತಿ. ಹಂಗಂದ್ರ ಕರೆಂಟ್ ನಾಯಿ ನೋಡ್ಲೇನಿ.
ಸ್ವಲ್ಪ ಹೋಗಿ ನೋಡ್ಕೊಂಡ್ ಬರೋಣ ಬಾ. ಯಾರ ಮಸ್ಕ ಹೊಡೆದ್ ಬಿರಿಯಾನಿ ನೋಡಿ ಇವ್ ಮಾಡಿ ತಿಂದ್ರ ಹೇಳಾಟ ಆಗ್ತೈತಿ.
ಹೌದ್ ಹೌದ್.
ದೋಸ್ತ ಉಪ್ಪಿಟ್ಟು ರೆಡಿ ಆತ್ ಬರ್ಲಿ. ಎಷ್ಟ್ ಅರ್ಜೆಂಟ್ ಮಾಡಾಕತ್ತಿದ್ರಿ?
ಏ ಹೋಗ್ಲೆ.
ನೀ ಮಾಡಿದ ಉಪ್ಪಿಟ್ಟು ಯಾವ ತಿಂತಾನ?
ಹಾ ಮೊನ್ನೆ ಎರಡು ದಿನ ತಿಂದ್ರ ತಿಂದ್ರ ಹೆಲಾಟ ಆಯ್ತು ಹೋಗೈತಿ. ಅಡೆ
ಬರ್ರಿ ಮಕ್ಕಳು, ನೀವು ವಾಪಸ್ ಮಾಡ್ತೇನೆ ನಾನು.
ದೋಸ್ತ, ಇದ ಮನೆ ಅದ,
ಹಂಗಾರೆ ಲಾಟ್ರಿ ಐತಿ ಮನ್ಯಾಗ.
ನಡಿ ಬಾ. ಅಂಕಲ್, ನಮ್ ನಾಯಿ ಮರಿ ಒಳಗ್ ಬಾ ಅಂತನ್ರಿ.
ಏನಾತ್ರಲೆ?
ಅಂಕಲ್, ನಿಮ್ ಮನ್ಯಾಗ ನಮ್ ನಾಯಿ ಮರಿ ಏನ್ರ ಒಳಗ್ ಬಾ ಅಂತನ್ರಿ?
ಬಂದೈತಲ್ಲ.
ಹೌದ್ರಿ, ಎಲ್ಲದಾವ್ರಿ?
ಹಾ, ಇವ ಯಾವ್ದ್ರಿ?
ಏನ್ ಲೇ ನೀ ನಾಯಿ ಅದಂತ ನಮಗೂ ನಾಯಿ ಅನ್ಸತ್ತೇನಿ ಎಲ್ಲಾರ್ ಕಡೆ.
ಒಳಗಿರ್ಬೇಕಾದ್ರೆ ನೋಡ್ತಾ ತಡ್ರಿ, ನೋಡ್ತಾ ತಡ್ರಿ,
ಏ
ಏನ್ ನೋಡ್ತೈತೆ?
ನೋಡ್ತಾ ತಡ್ರಿ ಅಣ್ಣಾರ, ನೋಡ್ತಾ ಒಳಗೆ ನೋಡ್ತಾರೆ ನೋಡ್ಕೊಂಡ್ ಬರ್ತಾರೆ ನೋಡ್ಕೊಂಡ್
ನಾಯಿ ಇದು
ಏ ಏ ಏ ಏನಾತರ್ಲೇ ಏನಾತ?
ನೋಡ್ಕೊಂಡ್ರ ಬರ್ತೈತಲ್ಲ. ನಮ್ಮ ನಾಯಿ ಮರಿ ಒಳಗ್ ಹೋಗೈತ್ರಿ,
ನಾಯಿ ಮರಿ ಹೋಯ್ತಂತ.
ನೋಡ್ಕೊಂಡ್ ಬರ್ತಾರೆ,
ಒಂದ ಚಮಚ ಹಿಟ್ಟು ನೀವು ಹತ್ತು ಚಪಾತಿ ಐತಿ.
ನೋಡ್ಕೊಂಡ್ ಬರ್ತೈತಲ್ರಿ.
ಎಲ್ಲಿ ಯಾರ್ ಲೇ ಅವ್ರ ನಾಯಿ ಅಂತ ಇವ್ರ ನಾಯಿ ಏನ್ ಮಾಡಾಕತ್ತಾರಲ್ಲ?
ಗೊತ್ತಿಲ್ಲ.
ಏ ಏನ್ ಲೇ ಅವ್ರ ನಾಯಿ ಏನ್ ಮಾಡಾಕತ್ತಾರಲ್ಲ ಇವ್ರ?
ಏ ಏ ಡಬ್ರಿ ಪಬ್ರಿ ಯಾಕೆ ಹಿಡ್ತಿರ್ಲಿ ನೀವು?
ಓಣ್ಯಾಗಿನ ನಾಯಿಗಳು ಇದ್ದಂಗ ನಾವ್ ಮಾರ್ಯಾರ.
ಅಲ್ರಿ, ಇದು ಸ್ಪೆಷಲ್ ಏನ್ ಇವತ್ತ?
ಏನ್ ಸ್ಪೆಷಲ್ ಇದಕ್ಕ ಬಂದ್ರಿ ಎಣ್ಣೆ ನೀವು?
ಬಿರಿಯಾನಿ ಮಾಡಿರಲ್ಲ ಅಂದ್ರ ಆಜು ಬಾಜು ಮನ್ಯಾರ ಅಂದ್ರಿ ಮನಿಗ್ ಬಂದ್ ಹಂಗ ಕಳ್ಸಂಗಿಲ್ಲ ಅಂತ ಹೇಳಿ. ಕುಂದ್ರ ಬರೇ
ಹಾಕ್ಬೇಕ ನಿಮ್ಗ? ಹೊರ ಕುಂಡ್ರವ್ರು ಹೊರ ಕುಂಡ್ರವ್ರು ಹಾಕಿ ಕುಂಡ್ರಿ, ಇಬ್ರು ಕುಂಡ್ರಿ, ಕೈ ತಗೊಂಡ್ ಬಂದಿರಲ್ಲ ಕುಂಡ್ರಿ.
ಬಲ್. ಹಾ, ಅವ ನಮ್ ದೋಸ್ತ್ ಮಾಡಿದ್ ಯಾವ ತಿನ್ನಬೇಕು.
ಹಾ, ಚಿಕನ್ ತಿಂದೆ ನಾವು ಚಿಕನ್.
ಹ್ಮ್
ಬಾಯ್ ಬಾಯ್ ಒಂದ್ ಮಾತು ಹೇಳ್ತೀನಿ ಬಾಯ್. ನಾಯಿ ಹಂಗ ವಾಸನೆ ಬಂದೈತಿ, ಇನ್ನು ಮಾಡ್ರಿ ಬಂದ ಬರ್ತಾವ ನಾಯಿ ಆಗತ್ತೆ.
ಹಾ
ಈಗ ಏನ್ ಮಾಡೋಣ, ಒಂದ್ ಕೆಲಸ ಮಾಡೋಣ, ಇದ್ರಾಗ ಕಲಿಸಿ ಒಂದ್ಸಲ ಮಾಡಿ ಹಾಕಿಬಿಡೋಣ.
ಹಾ
ನಾ ಅರ್ಧ ನೀ ಅರ್ಧ ಇದ್ರಾಗ ಹಂಚಿರ್ತಾನೆ, ಇಬ್ರು ತಿನ್ಬಿಡೋಣ.
ಹಾ ತಿನ್ನು ತಿನ್ನುದೇ ಇಲ್ಲ ಅವ್ರು.
ತಿನ್ನಂಗಲ್ವಾ?
ಅಷ್ಟ ಮಾಡು.
ಮಸ್ತ್ ಆಗೈತ್ ನೋಡ. ಹಾಕ್ ಹಾಕ್ರಿ, ಸಾಕಂದ್ರ ಸಾಕಂದ್ರ
ಸಾಕ. ಏ ಪೀಸ ಬರೋಬ್ಬರ ಕಲ್ಸಿಲ್ಲ ನೀ. ನಾ ಕಲಿಸ್ತ ನೋಡಿ ಮತ್ತೆ.
ಏ ನೋಡ್ ನೋಡ, ಏನ್ ನೋಡ, ತಡಿತಮ್ಮ ಹಾಕ ತಡಿ.
ಛೀ, ನಾ ಒಲ್ಲಪ್ಪ.
ಏ ಬಾರೋ ಏ.
ಬಂದ ತಗೊಂಡು ಹೋಗ.
ಕೈ ಹಾಕಿದ್ರೆ ಏನಾತು, ಕೈ ತೊಳ್ಕೊಂಡಿರ್ತಾರ, ನಡಿತೈತಿ. ಅವನ್ ಪಾಲಿಂದ ನಂಗ ಹಾಕ್ರಿ.
ಏನ್ ಲೇ ಹೊಕ್ಕಾನಂದ್ರ ಇನ್ನ ಕುಂತ ಲೇಟ್ ಬರ್ಗತ್ತಾನ ಊಟಕ್ಕ.
ಕಂಡಿ ಗಿಂಡಿ ಇಲ್ಲ ತಡಿ ತಿನ್ನುವಂತ.
ನಾ ಬಿರಿಯಾನಿ ವಲ್ರಿ.
ಏ ಬಾರೋ ತಮ್ಮ, ಏ ಬಾರೋ ಏ, ಏ, ಬಾರೋ ಏ, ಬಂದು ಬಾರೋ ಏ, ಬಂದು ಬಾರೋ ಏ.
ಯಾಕ್ರಿ ವಲ್ರಿ, ಬಿರಿಯಾನಿ ವಲ್ರಿ. ಏ ಬ್ಯಾಚಿ ಅಣ್ಣಾರ
ನೋಡ್ಲಿ ಅವನ ಉಣ್ಣಕ್ ಬರ್ತಾನಂತ.
ಇವ್ರ ಇನ್ನೊಮ್ಮೆ ಬರ್ಲ ಈ ಮಕ್ಳು, ಇವ್ರ ಇನ್ನೊಮ್ಮೆ ಬರ್ಲಂಗ ನೋಡೋರಿ.
ಹಿಂಗ ಮಾಡಿ ಕಳ್ಸ್ಬೇಕ್ಲೆ ಅವ್ರನ್ನ.
ಉನೀದ್ ಏನ್ರ ವಾಸನೆ ಬಂದ್ರು ನಾಯಿಗತೆ ಬಂದ್ ಬಿಡ್ತಾರ.
ಮತ್ ನಾಯಿ ಅವ.
ಕುಂದ್ರ ಬಾ, ನಾ ಅಂತೀನಿ.
ದೋಸ್ತ, ಏನು ವಿಷಯದಲ್ಲಿ
ದೋಸ್ತ, ಲಾಸ್ಟ್ ಒಂದು.
ಏ.
ಹಡ್ಸಿಗಾರ ಸರಿ. ಯಾ ನಾಯಿ ತಿನ್ಬೇಕಂದ್ರೆ ಆಗಲ್ಲೇ.